Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಇವತ್ತು ಭಾನುವಾರ 29ನೇ ತಾರೀಕು, ಇವತ್ತು ಪಂಚಮಿ ಇದೆ. ಪಂಚಮಿ ಪೂಜೆಯನ್ನು ನಾನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ವರಾಹಿ ಅಮ್ಮನ ನಾನು ಯಾವ ರೀತಿ ಆರಾಧನೆಯನ್ನು ಮಾಡ್ತೀನಿ ಅಂದರೆ, ನೋಡಿ, ಅಷ್ಟಲಕ್ಷ್ಮಿ ದೀಪದಲ್ಲೇ ವರಾಹಿ ಅಮ್ಮನನ್ನು ಆವಾಹನೆಯನ್ನು ಮಾಡಿ ಈ ರೀತಿಯಾಗಿ ಕೆಂಪು ಬಣ್ಣದ ಹೂಗಳನ್ನು ಇಟ್ಕೊಂಡಿದ್ದೀನಿ ತಾಯಿಗೆ. ನಾನಿಲ್ಲಿ ಇಷ್ಟು ಅಲಂಕಾರವನ್ನು ಮಾಡಿಕೊಂಡು ವರಾಹಿ ಅಮ್ಮನ ಈ ಒಂದು ದೀಪದೊಳಗಡೆ ಆವಾಹನೆಯನ್ನು ಮಾಡಿ ವರಾಹಿ ಅಮ್ಮನ ಆರಾಧನೆಯನ್ನು ಮಾಡುವಂಥದ್ದು. ವಾರಾಹಿ ದೇವಿಗೆ ಪಂಚಮಿ ದಿವಸ ನೈವೇದ್ಯಕ್ಕೆ ನಾನು ಏನು ಇಟ್ಕೊಂಡಿದ್ದೆ ಅಂತದಾದರೆ, ನಾನು ಸಿಹಿ ಗೆಣಸನ್ನು ಬೇಯಿಸಿಬಿಟ್ಟು ಇಟ್ಕೊಂಡಿದ್ದೆ. ಈ ಮಿಕ್ಕಿದ್ದು ಪ್ರಸಾದಕ್ಕೋಸ್ಕರ ನಾನಿಲ್ಲಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲನ್ನು ಮಾಡಿಕೊಂಡಿದ್ದೆ. ಬನ್ನಿ, ಇವಾಗ ನಾನಿಲ್ಲಿ ವರಾಹಿ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಎಲ್ಲಿದೆ, ಏನಿದೆ, ಈ ದೇವಸ್ಥಾನದ ಮಹಿಮೆ ಏನು, ವಿಶೇಷತೆ ಏನು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಿಮಗೂ ತಿಳಿಸ್ತೀನಿ. ನಿಮ್ಗೆ ಏನಾನ ನಾನು ತಿಳಿಸಿದ್ರಲ್ಲಿ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಯಾರಾನ ಈ ಪ್ಲೇಸ್ಗೆ ನೀವು ಹೋಗಿ ಬಂದವರಾಗಿದ್ದರೆ ಯಾವ ರೀತಿ ಅನ್ನೋದನ್ನು ಸಹ ನೀವು ಕಮೆಂಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ದೇವಸ್ಥಾನ ಬರುವಂಥದ್ದು ಬನ್ನೇರುಘಟ್ಟ, ಈ ಒಂದು ಕರಿದೊಡ್ಡಿ ಏನೋ ಅಂಥೇಳಿ ಕರೀತಾರೆ. ಆ ಒಂದು ಪ್ಲೇಸಲ್ಲಿ ಈ ಒಂದು ಕುಬೇರ ಲಕ್ಷ್ಮೀ ದೇವಸ್ಥಾನ ಮತ್ತು ಪಾತಾಳ ವರಾಹಿ ದೇವಸ್ಥಾನ ಎರಡೂ ಸಹ ಒಂದೇ ಪ್ಲೇಸ್ನಲ್ಲಿ ನಮಗೆ ಸಿಗುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಒಂದು ದೇವಸ್ಥಾನಕ್ಕೆ ನಾವು ಸಹ ಪಂಚಮಿಯ ಪೂಜೆಯನ್ನು ಮಾಡಿಸ್ಕೊಳೋದಕ್ಕೋಸ್ಕರ ಹೋಗಿದ್ವಿ. ಇಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ನೀವು ಬನ್ನೇರುಘಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿ ನೀವು ರಾಗೇನಹಳ್ಳಿ ಗೇಟ್ಗೆ ಹೋಗ್ಬಿಟ್ರೆ ಆಟೋ ಸಿಗುತ್ತೆ. ಆಟೋದಿಂದ ಈ ಒಂದು ದೇವಸ್ಥಾನಕ್ಕೆ ನಾವು ತಲುಪಬಹುದು. ಇಲ್ಲಿ ನೋಡಿ, ಇವತ್ತಿನ ದಿವಸ ಕುಬೇರ ಲಕ್ಷ್ಮಿಯ ಹೋಮ ಕೂಡ ನಡೀತಾ ಇದೆ. ಅದರ ಜೊತೆಯಲ್ಲಿ ವಾರಾಹಿ ಅಮ್ಮನ ಪೂಜೆ ಕೂಡ ನಡೀತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಕುಬೇರ ಲಕ್ಷ್ಮಿ ಮತ್ತು ವಾರಾಹಿ ಅಮ್ಮನ ಒಂದು ಇಲ್ಲಿ ಒಂದು ಹೋಮವನ್ನು ಇಟ್ಕೊಂಡಿದ್ದಾರೆ. ನಾನಿಲ್ಲಿ ಎಷ್ಟಾಗುತ್ತೋ ಅಷ್ಟು ರಾ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ಆದರೆ ಪೂರ್ತಿಯಾಗಿ ರಾ ವಿಡಿಯೋ ಹಾಕೋದಕ್ಕೆ ಆಗೋದಿಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಜನರ ಕ್ರೌಡ್ ಅನ್ನೋದು ಜಾಸ್ತಿ ಇದೆ. ಹಾಗಾಗಿ ಇಲ್ಲಿ ನೋಡಿ, ಈ ಅಮ್ಮನೇ ಕುಬೇರ ಲಕ್ಷ್ಮಿ ದೇವತೆ, 7 ಅಡಿ ದೇವತೆ ಇದೆ. ಮತ್ತು ಬಲಗೈಯಲ್ಲಿ ಎಡಗೈಯಲ್ಲಿ ಶ್ರೀಚಕ್ರ ಇದೆ. ಇವರೇನು ಇಲ್ಲಿ ಕಾಯನ್ನು ದೇವಿಗೆ ಇದನ್ನು ಮಾಡಿಕೊಡ್ತಾ ಇದ್ರು. ಮನೆ ದೃಷ್ಟಿ ತೆಗೆಯೋದಕ್ಕೆ ಅಲ್ಲಿ ಅವರು ಏನು ಅವ್ರಿಗೆ ಪ್ರಾಬ್ಲಮ್ ಇದೆಯೋ, ಅಂಗಡಿಗಾಗಿರ್ಬೋದು ಮನೆಗಾಗಿರ್ಬೋದು, ಅರ್ಚಕರ ಕಿವಿನಲ್ಲಿ ಅವರ ಪ್ರಾಬ್ಲಮ್ಸ್ಗಳನ್ನು ಹೇಳ್ತಾಯಿದ್ರು. ಅವರು ಈ ರೀತಿಯಾಗಿ ಪೂಜೆಯನ್ನು ಅಮ್ಮನವ್ರಿಗೆ ಮಾಡಿ ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಹೇಳ್ತಾಯಿದ್ರು. ಇಲ್ಲಿ ನಮಗೆ ಪ್ರಸಾದಕ್ಕೆ ನಾವು ಎಲ್ಲ ಕಡೆಗೂ ಹೋದಾಗ ನಾವೇ ಮಂಗಳಾರತಿಗೆ ದುಡ್ಡನ್ನು ಹಾಕ್ಬಿಟ್ಟು ಬರ್ತೀವಿ. ಆದರೆ ಈ ದೇವಸ್ಥಾನದಲ್ಲಿ ವಿಶೇಷತೆ ಏನು ಅಂತಂದರೆ, ಇವರೇ ನಮಗೆ ದುಡ್ಡನ್ನು ಕೊಡೋವಂಥದ್ದು. ಅವ್ರ ಕೈಗೆ ಅವರು ಒಂದು ಕುಂಕುಮವನ್ನು ಕೊಡ್ತಾರೆ, ಕುಂಕುಮ ಜೊತೆಗೆ ದುಡ್ಡನ್ನು ಸಹ ಕೊಡ್ತಾರೆ.
ಆದರೆ ಯಾರಿಗೆ ಅವರು ಅವ್ರ ಕೈಗೆ ಎಷ್ಟು ಬರುತ್ತೋ ಅಷ್ಟು ಕೊಡ್ತಾರೆ. ಅಂದರೆ ಎಷ್ಟಂತಂದರೆ ಒಬ್ಬರಿಗೆ 1 ರೂಪಾಯಿ ಆಗಿರ್ಬೋದು, 5 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, ಈ ರೀತಿಯಾಗಿ ಒಂದು ತಟ್ಟೆನಲ್ಲೇ ಅವ್ರು ಇಟ್ಕೊಂಡಿರ್ತಾರೆ. ಅವ್ರ ಕೈಗೆ ಯಾವ್ಯಾವ್ದು ಎಷ್ಟೆಷ್ಟು ಬರುತ್ತೆ ಅಂಥೇಳಿ ಅವರು ಎಲ್ಲರಿಗೂ ಒಂದು ಕಾಯಿನ್ ಪ್ರಸಾದವನ್ನು ಕೊಡ್ತಾರೆ. ಇದೇ ಈ ದೇವಸ್ಥಾನದ ವಿಶೇಷ. ಅಂದರೆ ದುಡ್ಡು ನಮಗೆ ಕೊಟ್ಟು ನಮ್ಮ ಮನೆಯಲ್ಲಿರುವಂಥ ಒಂದು ದುಡ್ಡಿನ ಸಮಸ್ಯೆಯನ್ನು ದೂರ ಮಾಡುವಂಥ ಕುಬೇರ ಲಕ್ಷ್ಮಿಯ ಹೋಮ ಕೂಡ ಇವತ್ತಿತ್ತು. ಮತ್ತು ಅಲ್ಲಿ ಬಂದಿರುವಂಥ ಹೆಣ್ಮಕ್ಳಿಗೆ ಅರ್ಚಕರೇ ಹೂವು ಬಳೆ ಸಹ ಕೊಡ್ತಾಯಿದ್ರು. ಇಲ್ಲಿ ಬಂದು ಸಾತ್ವಿಕವಾಗಿರುವಂಥ ಊಟ ಇರುತ್ತೆ. ಇಲ್ಲಿ ವಿಶೇಷತೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲೂ ಎಲ್ಲರಿಗೂ ಕಜ್ಜಾಯದ ಊಟವನ್ನು ಕೊಡ್ತಾರೆ. ಆದರೆ ಜನ ಜಾಸ್ತಿ ಇರೋದ್ರಿಂದ ಕಜ್ಜಾಯಗಳು ಪೂರ್ತಿ ಎಲ್ಲರಿಗೂ ಏನು ಸಿಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಮಾತ್ರನೇ ಅವ್ರು ಮಾಡಿರ್ತಾರೆ, ಏನು ಅಂತ ಗೊತ್ತಿಲ್ಲ. ಆದರೆ ಪಾಯಸ, ಅನ್ನ, ಸಾಂಬಾರು ಹೊಟ್ಟೆ ತುಂಬ ಕೊಡ್ತಾರೆ, ಮಜ್ಜಿಗೆ ಕೂಡ ಇರುತ್ತೆ. ಊಟ ಇಲ್ಲಿ ಅಕ್ಕಪಕ್ಕದಲ್ಲಿ ಹೋಟೆಲ್ ಕೂಡ ಏನೂ ಇಲ್ಲ. ಹಾಗಾಗಿ ಇದು ನೋಡಿ ಪಾತಾಳ ವರಾಹಿಯ ದೇವಸ್ಥಾನ. ಆ ಒಂದು ಕುಬೇರ ಲಕ್ಷ್ಮಿ ದೇವಸ್ಥಾನದಿಂದ ಇದು ಕೆಳಗಡೆಗೆ ಇದೆ ದೇವಸ್ಥಾನ. ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಇದೆ. ಈ ವರಾಹಿ ದೇವಿಯ ಕಿವಿನಲ್ಲಿ ನಾವು ನಮ್ಮ ಒಂದು ಕೋರಿಕೆಯನ್ನು ಹೇಳ್ಕೊಳ್ಬೇಕು. ದೇವಸ್ಥಾನದ ಒಳಗಡೆಗೂ ಕೂಡ ಏನು ನಿಮ್ಗೆ ಇಲ್ಲಿ ವೈಟ್ ಗೋಡೆ ಕಾಣ್ತಾ ಇದೆಯೋ, ಇಲ್ಲಿ ಒಳಗಡೆಗೆ ದೊಡ್ಡ ಅದು ಕೂಡ ಒಂದು ಶಿಲೆ ಕೂಡ ಇದೆ ವರಾಹಿ ಅಮ್ಮಂದು. ಆದರೆ ಅಲ್ಲಿ ಎಲ್ಲ ಹೋಮಗಳನ್ನು ಮಾಡ್ತಾ ಇರೋದ್ರಿಂದ ಇವತ್ತು ಇಲ್ಲಿ ರಾತ್ರಿ ಪೂಜೆಯನ್ನು ಮಾಡ್ತಾರಂತೆ. ಹಾಗಾಗಿ ಈ ದೇವಸ್ಥಾನದ ಬಾಗಿಲನ್ನು ಹಾಕಿದ್ರು ಅರ್ಚಕರು. ನಿಮ್ಮ ಏನೇ ಒಂದು ಕೋರಿಕೆ ಇದ್ರೂ ಕೂಡ ಈ ಒಂದು ಪಾತಾಳ ವರಾಹಿಯ ನಿಮ್ಮ ಕಿವಿನಲ್ಲಿ ಹೇಳಿಬಿಟ್ಟು ಅವರ ಒಂದು ಬಲಗಡೆಯ ಸೈಡಲ್ಲಿ ಒಂದು ಮುಷ್ಟಿಯ ಮಣ್ಣನ್ನು ತೆಗೆದುಕೊಂಡು ಹೋಗಿ ನೀವು 48 ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು. 48 ದಿನಗಳ ಕಾಲ ಪೂಜೆಯನ್ನು ಮಾಡಿ ನಿಮ್ಮ ಕೋರಿಕೆ ಫಲಿಸಿದ ಮೇಲೆ ತಾಯಿಗೆ ನೀವು ಏನು ಅಂದ್ಕೊಂಡಿರ್ತೀರೋ, ಏನು ಸೇವೆಯನ್ನು ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರೋ ಆ ಸೇವೆಯನ್ನು ಬಂದು ನೀವು ವರಾಹಿ ಅಮ್ಮನಿಗೆ ಮಾಡಬಹುದು ಅಂತ ಹೇಳಿದ್ರು. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ವಿಶೇಷತೆ ಅಂತಂದರೆ, ತುಂಬ ಅಂದರೆ ತುಂಬ ಜನ, ಎಷ್ಟು ಕ್ರೌಡ್ ಇತ್ತು ಅಂತಂದರೆ ಅವರು ಹೇಳ್ತಾಯಿದ್ರು, ನಾವು ಹೋದ ವಾರ ಬಂದು ಈ ರೀತಿಯಾಗಿ ಹರಕೆ ಮಾಡ್ಕೊಂಡಿದ್ವಿ, ಹೋದ ಪಂಚಮಿಗೆ ಈ ರೀತಿಯಾಗಿ ಕೇಳ್ಕೊಂಡು ಹೋಗಿದ್ವಿ, ಇವಾಗ ನಮಗೆ ನೆಕ್ಸ್ಟ್ ಬಂದಾಗ ಇಷ್ಟೊಂದೆಲ್ಲ ನಮಗೆ ಸುಧಾರಣೆ ಆಗಿದೆ ಅಂತ ಹೇಳ್ತಾಯಿದ್ರು. ಆದರೆ ಇದು ಸ್ವಲ್ಪ ತುಂಬ ಒಂದು ಸ್ವಲ್ಪ ಇಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು, ವಯಸ್ಸಾಗಿರೋರಾಗಿರಬಹುದು, ಆದರೆ ಮೇಲೆ ಹತ್ತು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದಷ್ಟು ಓನ್ ಗಾಡಿಗಳನ್ನು ತೆಗೆದುಕೊಂಡು ಬಂದರೆ ಅವ್ರಿಗೆ ಮೇಲೆ ಹತ್ತು ಹೋಗೋದಕ್ಕೆ ಸ್ವಲ್ಪ ಈಸಿಯಾಗಿ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಒಂದು ಸ್ವಂತ ಮನೆಯ ಕಟ್ಕೊಳ್ಳುವಂಥ ಕನಸನ್ನು ಹೊಂದಿದ್ದೀರೋ ಅವರು ಖಂಡಿತವಾಗ್ಲೂ ಇದೇ ದೇವಸ್ಥಾನ ಅಂತಲ್ಲ, ಈಗ ನವರಾತ್ರಿ ನಡೀತಾ ಇದೆ. ನವರಾತ್ರಿ 5ನೇ ದಿವಸ ಇವತ್ತು ಗುಪ್ತ ನವರಾತ್ರಿದು ಎಲ್ಲಾನ ನಿಮಗೆ ವರಾಹಿ ಅಮ್ಮನ ಒಂದು ದೇವಸ್ಥಾನಗಳ ಕಂಡ್ರೆ, ಎಲ್ಲಾನ ನಿಮಗೆ ವರಾಹಿ ಅಮ್ಮನ ಒಂದು ಹೋಮ ಹವನಗಳು ನಡೀತಾ ಇರೋದು ನಿಮ್ಮ ಕಿವಿಗೆ ಬಿದ್ದಿದ್ದೆ ಆದರೆ ನೀವು ಖಂಡಿತವಾಗ್ಲೂ ಹೋಗಲ್ಲಿ ಒಂದು 10 ನಿಮಿಷನಾದರೂ ಅಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿ. ವರಾಹಿ ಅಮ್ಮನಿಗೆ ನಿಮಗೆ ಭೂಮಿಗೆ ಸಂಬಂಧಪಟ್ಟಿರೋ ಆಗಿರ್ಬೋದು, ಭೂಮಿಯ ಅಧಿದೇವತೆಯೇ ವರಾಹಿ ಅಮ್ಮ ಅಂತಲೇ ಹೇಳ್ಬೋದು. ಎಷ್ಟು ಜನ ಇಲ್ಲಿ ಮನೆಗಳನ್ನು ಕಟ್ಟಿದ್ದಾರೆ ಅಂದರೆ ಅಷ್ಟು ಜನ ಮನೆಗಳನ್ನು ಕಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು. ಆದರೆ ಬಂದ ಹೋಮಕ್ಕೆ ಕೂತವ್ರು ಮಾತ್ರ ಕೂತಿದ್ರು, ಬಂದವ್ರು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು. ಆದರೆ ಊಟದ ಹತ್ರಕ್ಕೆಲ್ಲ ಹೋಗಿ ನನಗೆ ವಿಡಿಯೋನ ಮಾಡ್ಕೊಳೋದಕ್ಕೆ ಆಗಿಲ್ಲ, ಯಾಕಂದರೆ ಜನದ ಕ್ರೌಡ್ ಅನ್ನುವಂಥದ್ದು ತುಂಬ ಜಾಸ್ತಿ ಇತ್ತು. ಅಲ್ಲಿ ನಮಗೆ ಯಾವುದನ್ನು ವಿಡಿಯೋನ ಕ್ಲಿಯರಾಗಿ ಕವರ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಹಾಗಾಗಿ ನಾನು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಅಡ್ರೆಸ್ ಮತ್ತು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾವು ಸ್ವತಃ ಅಲ್ಲಿ ವರಾಹಿ ಅಮ್ಮನ, ಪಾತಾಳ ವರಾಹಿ ಅಮ್ಮನ ದರ್ಶನ ಮಾಡಬೇಕಂತಲೇ ಹೋಗಿದ್ವಿ. ಮತ್ತು ಕುಬೇರ ಲಕ್ಷ್ಮೀ ಪೂಜೆಯನ್ನು ಸಹ ಮಾಡಿಸ್ಕೊಂಡು ಬರಬೇಕು ಅಂತೇಳಿ ನಾವು ಹೋಗಿದ್ವಿ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ನಿನ್ನೆ ಪಂಚಮಿ ಕೂಡ ಇತ್ತು, ಹಾಗಾಗಿ ನಿನ್ನೆ ಸಂಡೇ ಕೂಡ ಇರೋದ್ರಿಂದ ನಾವು ಕೂಡ ಹೋಗಿ ತಾಯಿಯ ವರಾಹಿ ಅಮ್ಮನ ದರ್ಶನ ಮತ್ತು ತಾಯಿ ಕುಬೇರ ಲಕ್ಷ್ಮಿಯ ದರ್ಶನವನ್ನು ಮಾಡಿಕೊಂಡು ಬಂದಿದ್ದೀವಿ. ನಿಮ್ಗೆ ಯಾರಿಗಾನ ಹತ್ತಿರದಲ್ಲಿದ್ದು ಹೋಗಬೇಕನ್ನೋ ಅಂತ ಆಸೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ಹೋಗ್ಬಿಟ್ಟು ಬನ್ನಿ. ಇಲ್ಲಿ ವಾರದಲ್ಲಿ 3 ದಿವಸ ಮಾತ್ರ ದೇವಸ್ಥಾನ ಓಪನ್ ಇರುತ್ತಂತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರನೇ ಇಲ್ಲಿ ಓಪನ್ ಇರೋ ಅಂಥದ್ದು. ಆದಷ್ಟು ನೀವು ಈ ನಂಬರನ್ನು ನಾನು ಕೆಳಗಡೆಗೆ ಮೆನ್ಷನ್ ಮಾಡ್ತೀನಿ, ಕೇಳಿಬಿಟ್ಟು ಹೋಗಿ. ಆದರೆ ವರಾಹಿ ಅಮ್ಮನ ದರ್ಶನ ಮಾಡೋದಕ್ಕೆ ಯಾವಾಗ ಬೇಕಾದ್ರೂ ಇಲ್ಲಿ ಹೋಗಬಹುದು.